ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ನಾವು ನವಿಲು ಎಂಬ ಪಾಠ 5ನೇ ತರಗತಿಯ ಪಾಠದ ಬಗ್ಗೆ ತಿಳಿದುಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಈ ಪಾಠದಲ್ಲಿ ನೆನಪಿನ ನಕ್ಷೆ, ಅರ್ಥಗಳು, ಒಂದು ವಾಕ್ಯದಲ್ಲಿ ಉತ್ತರಿಸಿ, 2-3 ವಾಕ್ಯಗಳಲ್ಲಿ ಉತ್ತರಿಸಿ, ದೋಷ ಸರಿಪಡಿಸಿ, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ, ಭಾಷಾಭ್ಯಾಸ ಇವುಗಳನ್ನು ಒಳಗೊಂಡಿರುತ್ತದೆ ಈ ವಿಡಿಯೋ. ಮೊದಲಿಗೆ ನೆನಪಿನ ನಕ್ಷೆ ಅಂದರೆ ಮೈಂಡ್ ಮ್ಯಾಪ್. ಮಕ್ಕಳಿಗೆ ತರಗತಿಯಲ್ಲಿ ಯಾವುದೇ ಪಾಠವನ್ನು ಮಾಡಲು ಮುಂಚೆ ಮೈಂಡ್ ಮ್ಯಾಪ್ ಅಂದರೆ ನೆನಪಿನ ನಕ್ಷೆಯನ್ನು ಬರೆಸಿದರೆ ಮುಖ್ಯವಾದ ಅಂಶಗಳು ಅವರ ನೆನಪಿನಲ್ಲಿ ಉಳಿಯುತ್ತದೆ. ಉದಾಹರಣೆಗೆ ಈ ಪಾಠದಲ್ಲಿ ಮುಖ್ಯವಾಗಿ ನವಿಲು, ನವಿಲನ್ನ ಯಾವ ಯಾವ ಹೆಸರುಗಳಲ್ಲಿ ಕರೆಯುತ್ತಾರೆ? ನವಿಲು, ಮಯೂರ, ಶಿಖಿ, ಸಹಸ್ರಾಕ್ಷ. ಹಾಗೆಯೇ ಈ ನವಿಲು ರಾಷ್ಟ್ರ ಪಕ್ಷಿ, ರಾಷ್ಟ್ರ ಗೌರವಕ್ಕೆ ಪಾತ್ರವಾದ ಪಕ್ಷಿ ಮತ್ತು ನವಿಲು ರೈತರ ಮಿತ್ರ ಕೂಡ ಎಂಬ ವಿಷಯಗಳನ್ನು ಈ ಪಾಠದಲ್ಲಿ ಚರ್ಚಿಸಲಾಗಿದೆ. ಅದನ್ನು ನೆನಪಿನ ನಕ್ಷೆಯಲ್ಲಿ ನಾವು ಬರೆಯಬಹುದು. ಮುಂದೆ ಅರ್ಥಗಳು. ಇಲ್ಲಿ ಇಂಗ್ಲಿಷ್ನಲ್ಲೂ ಕೂಡ ಅರ್ಥಗಳನ್ನು ಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡಲಾಗಿದೆ. ಅಲೆ ತೆರೆ, ಕತ್ತು ಕೊರಳು, ಕೊಂಕು ಡೊಂಕು, ಛಾಯೆ ನೆರಳು, ತುರಾಯಿ ಹಕ್ಕಿಗಳ ಜುಟ್ಟು, ನಯನ ಕಣ್ಣು, ಅಕ್ಷಿ ನೇತ್ರ, ಆವಾಸ ನೆಲೆ ಮನೆ, ಕಮಾನು ಅರ್ಧಚಂದ್ರಾಕೃತಿಯ ರಚನೆ, ಚಮಕಿಸು ಹೊಳಪು, ಜಿನುಗು ತೊಟ್ಟಿಕ್ಕು, ನರ್ತನ ಕುಣಿತ, ಬಾಧೆ ತೊಂದರೆ, ಮನೋಹರ ಸುಂದರ, ಮುರುಳಿ ಕೊಳಲು, ರಾಷ್ಟ್ರಪಕ್ಷಿ ರಾಷ್ಟ್ರ ಗೌರವಕ್ಕೆ ಪಾತ್ರವಾದ ಪಕ್ಷಿ, ವರ್ಣ ಬಣ್ಣ, ಸಿಪಾಯಿ ಸೈನಿಕ ಯೋಧ, ಹಿಂಡು ಗುಂಪು, ಮುರುಳಿ ಮೋಹನ ಅಂದ್ರೆ ಕೃಷ್ಣ, ಮೋಹನ ಆಕರ್ಷಣೆ ಸೆಳೆತ, ಲಾವಣ್ಯ ಸೊಗಸು ವಯ್ಯಾರ, ಸಿಖಿ ನವಿಲಿನ ತಲೆಯ ಮೇಲಿನ ಜುಟ್ಟು, ಸಹಸ್ರಾಕ್ಷ ಸಾವಿರ ಕಣ್ಣು, ಹುಲ್ಲುಗಾವಲು ಹುಲ್ಲಿನ ಮೈದಾನ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನವಿಲಿನ ಕಣ್ಣುಗಳು ಹೇಗೆ ಹೊಳೆಯುತ್ತವೆ? ನವಿಲಿನ ಕಣ್ಣುಗಳು ಫಳಫಳ ಹೊಳೆಯುತ್ತವೆ. ನವಿಲು ಯಾವ ರೀತಿ ಕುಣಿಯುತ್ತದೆ? ನವಿಲು ಥಕತೈ ಎಂದು ಕುಣಿಯುತ್ತದೆ. ನವಿಲಿಗೆ ಇರುವ ಇತರ ಹೆಸರುಗಳಾವುವು? ನವಿಲಿಗೆ ಇರುವ ಇತರ ಹೆಸರುಗಳೆಂದರೆ ಮಯೂರ, ಸಹಸ್ರಾಕ್ಷ, ಶಿಖೆ ಎಂದು.
ಕವಿಗಳು ನವಿಲನ್ನು ಕುರಿತು ಏಕೆ ಕವಿತೆ ರಚಿಸುತ್ತಾರೆ? ಕವಿಗಳು ನವಿಲಿಗೆ ರೂಪಲಾವಣ್ಯಕ್ಕೆ ಮನಸೋತು ಕವಿತೆ ರಚಿಸುತ್ತಾರೆ. ನವಿಲಿಗೆ ಭಾರತದಲ್ಲಿ ಯಾವ ಗೌರವ ಲಭಿಸಿದೆ? ನವಿಲಿಗೆ ಭಾರತದಲ್ಲಿ ರಾಷ್ಟ್ರಪಕ್ಷಿ ಗೌರವ ಲಭಿಸಿದೆ. ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರ ಯಾವುದು? ಮಯೂರ ನಾಟ್ಯ ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರವಾಗಿದೆ. ನವಿಲುಗರಿ ಯಾರ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ? ನವಿಲುಗರಿ ಮುರುಳಿ ಮೋಹನನ ಜುಟ್ಟಿಗೆ ಅಲಂಕಾರವಾಗಿ ಬಳಕೆಯಾಗಿದೆ. ನೀಲಿ ಬಣ್ಣದ ನವಿಲುಗಳು ಯಾವ ದೇಶಗಳಲ್ಲಿ ಕಂಡುಬರುತ್ತವೆ? ನೀಲಿ ಬಣ್ಣದ ನವಿಲುಗಳು ಭಾರತ ಮತ್ತು ಶ್ರೀಲಂಕಾ ದೇಶದಲ್ಲಿ ಕಂಡುಬರುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ನವಿಲು ಎಂತಹ ಸಂದರ್ಭದಲ್ಲಿ ಕುಣಿಯುತ್ತದೆ? ನವಿಲು ಹಚ್ಚ ಹಸಿರಿನ ಮೈದಾನದಲ್ಲಿ ಕರಿಮೋಡದ ಅಲೆಗಳು, ತಣ್ಣನೆ ಗಾಳಿ, ಜಿನುಗುವ ಸೋನೆಮಳೆ ಸುರಿಯುವಾಗ ಆಗಸದಲ್ಲಿ ಬಣ್ಣ ಬಣ್ಣದ ಕಾಮನ ಬಿಲ್ಲು ಇರುವಾಗ ಕುಣಿಯುತ್ತದೆ. ನವಿಲು ಕುಣಿಯುವ ರೀತಿಯನ್ನು ವರ್ಣಿಸಿ. ನವಿಲು ಥಕತೈ ಎಂದು ಹೆಜ್ಜೆ ಹಾಕುತ್ತಾ ತನ್ನ ಗರಿಯನ್ನು ಬಿಚ್ಚಿ ಕುಣಿಯುತ್ತದೆ. ನವಿಲಿನ ಗರಿಯ ವಿಶೇಷತೆಗಳೇನು? ನವಿಲಿನ ಗರಿಯು ಉದ್ದವಾಗಿದ್ದು ಅದು ಬಣ್ಣ ಬಣ್ಣದ ಬೀಸಣಿಗೆಯಂತೆ ಕಾಣುತ್ತದೆ. ಈ ಗರಿ ಬಿಚ್ಚಿದಾಗ ಅದರಲ್ಲಿ ಸಾವಿರಾರು ಕಣ್ಣುಗಳು ಫಳ ಫಳ ಹೊಳೆಯುತ್ತದೆ. ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಫಳಫಳಿಸುತ್ತದೆ. ನವಿಲನ್ನು ಸಹಸ್ರಾಕ್ಷ ಎಂದು ಏಕೆ ಕರೆಯುವರು? ನವಿಲು ಗರಿ ಬಿಚ್ಚಿದಾಗ ಆ ಗರಿಯಲ್ಲಿ ಸಾವಿರಾರು ಕಣ್ಣುಗಳು ಗೋಚರಿಸುತ್ತವೆ. ಇದರಿಂದ ನವಿಲನ್ನು ಸಹಸ್ರಾಕ್ಷ ಅಂದರೆ ಸಾವಿರ ಕಣ್ಣುಗಳುಳ್ಳವ ಎಂದು ಕರೆಯುತ್ತಾರೆ. ಗಂಡು ನವಿಲಿನ ವಿಶೇಷತೆ ಏನು? ಹೆಣ್ಣು ನವಿಲಿಗೆ ಇರದ ಸೌಂದರ್ಯ ಗಂಡು ನವಿಲಿಗೆ ಇರುವುದು ವಿಶೇಷತೆಯಾಗಿದೆ. ಗಂಡು ನವಿಲು ತುರಾಯಿ ಹೊಂದಿರುತ್ತದೆ. ಗರಿಗಳು ಉದ್ದವಾಗಿದ್ದು ಸಾವಿರಾರು ಕಣ್ಣುಗಳನ್ನು ಒಳಗೊಂಡಿರುತ್ತದೆ. ನೋಡುಗರ ಮನಸೂರೆಗೊಳ್ಳುವಂತೆ ಕತ್ತನ್ನು ತಿರುಗಿಸಿ ಥಕತೈ ಎಂದು ನೃತ್ಯ ಮಾಡುತ್ತದೆ. ನವಿಲು ವಾಸಿಸುವ ಸ್ಥಳಗಳಾವುವು? ನವಿಲು ಗುಡ್ಡದ ಹುಲ್ಲುಗಾವಲುಗಳಲ್ಲಿ, ನದಿ, ಕೆರೆ, ಹೊಳೆ, ಹಳ್ಳ ಇರುವಲ್ಲಿ ಹೆಚ್ಚು ವಾಸಿಸುತ್ತವೆ.
ನವಿಲನ್ನು ರೈತರ ಮಿತ್ರ ಎಂದು ಏಕೆ ಕರೆಯುತ್ತಾರೆ? ರೈತರು ಬೆಳೆದ ಬೆಳೆಗಳಿಗೆ ಕೀಟಬಾಧೆ ತಗುಲದಂತೆ ಬೆಳೆಗಳ ರಕ್ಷಣೆಯನ್ನು ಮಾಡುತ್ತದೆ, ಕೀಟಗಳನ್ನು ತಿನ್ನುತ್ತದೆ ಹಾಗೂ ನವಿಲು ವಾಸಿಸುವ ಸ್ಥಳಗಳಲ್ಲಿ ಹಾವುಗಳು ಸುಳಿಯಲಾರವು. ಆದ್ದರಿಂದ ನವಿಲನ್ನು ರೈತರ ಮಿತ್ರ ಎಂದು ಕರೆಯುತ್ತಾರೆ. ಹೊಂದಿಸಿ ಬರೆಯಿರಿ. ರೈತ ಮಿತ್ರ ನವಿಲು, ತುರಾಯಿ ಜುಟ್ಟು, ಮನೋಹರ ಸುಂದರ, ಆಕಾಶ ಕಾಮನಬಿಲ್ಲು, ಚಮಕಿಸು ಹೊಳಪು. ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿ. ಹಚ್ಚ ಹಸಿರು, ನಮ್ಮ ಹಳ್ಳಿ ಹಚ್ಚ ಹಸಿರಿನಿಂದ ಕೂಡಿದೆ. ಮೈದಾನ, ನಾನು ಯಾವಾಗಲೂ ಮೈದಾನದಲ್ಲಿ ಆಟ ಆಡುತ್ತೇನೆ. ಸುಂದರ, ನಮ್ಮ ಮನೆ ಬಹಳ ಸುಂದರವಾಗಿದೆ. ಅಪರಾಧ, ಅಪರಾಧ ಮಾಡಿದರೆ ನಮ್ಮನ್ನು ಜೈಲಿಗೆ ಕಳಿಸುತ್ತಾರೆ. ಸಂಕೇತ, ಬಿಳಿ ಬಣ್ಣ ಶಾಂತಿಯನ್ನು ಸಂಕೇತಿಸುತ್ತದೆ. ಮನಸೋಲು, ನಾನು ನವಿಲಿನ ನೃತ್ಯಕ್ಕೆ ಮನಸೋಲುತ್ತೇನೆ. ಸಮಾನಾರ್ಥಕ ಪದಗಳು: ನೃತ್ಯ, ನರ್ತನ, ಕುಣಿತ. ನಯನ, ಕಣ್ಣು, ನೇತ್ರ. ನವಿಲು, ಸಹಸ್ರಾಕ್ಷ, ಮಯೂರ. ಲಾವಣ್ಯ, ಸುಂದರ, ಮನೋಹರ. ರೆಕ್ಕೆ, ಗರಿ, ಪುಕ್ಕ. ಬಂಗಾರ, ಚಿನ್ನ, ಕನಕ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಹಿಂಸೆ, ಅಹಿಂಸೆ. ಆರಂಭಿಸು, ಮುಕ್ತಾಯಗೊಳಿಸು. ಹೊಗಳು, ತೆಗಳು. ಶಿಸ್ತು, ಅಶಿಸ್ತು. ಅರ್ಥ ವ್ಯತ್ಯಾಸ ತಿಳಿಯಿರಿ. ಅಕ್ಕಿ, ಭತ್ತದ ಹೊಟ್ಟು ತೆಗೆದು ಮೇಲೆ ಉಳಿಯುವ ಕಾಳು. ಹಕ್ಕಿ, ಪಕ್ಷಿ. ಝರಿ, ಬೆಟ್ಟದಿಂದ ಹರಿದು ಬರುವ ನೀರು. ಜರಿ. ನಿಂದಿಸು, ಆಡಿಕೊಳ್ಳು. ಕಾಳು, ಧಾನ್ಯ. ಕಾಲು, ಮಾನವ, ಪ್ರಾಣಿ, ಪಕ್ಷಿಗಳ ದೇಹದ ಅಂಗ. ಅರಿ, ಶತ್ರು. ಹರಿ, ಪ್ರವಹಿಸು, ಹರಡು. ಧನ, ಸಂಪತ್ತು. ದನ, ಹಸು. ಫಲ, ಹಣ್ಣು, ಫಲಿತಾಂಶ. ಫಲ, ಹಲವು, ಮಾಂಸ. ಉಣ್ಣು, ತಿನ್ನು. ಹುಣ್ಣು, ಗಾಯ. ಏರು, ಮೇಲಕ್ಕೆ ಹತ್ತು. ಹೇರು, ಭಾರ. ಈ ಚಾನೆಲ್ನಲ್ಲಿ ಬರುತ್ತಿರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಈ ವಿಡಿಯೋಗಳಲ್ಲಿ ತೋರಿಸಲಾಗುವ ಚಟುವಟಿಕೆಗಳನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, ಎಕ್ಸಿಬಿಷನ್ಗೆ ಮತ್ತು ಗ್ಯಾಲರಿ ವಾಕ್ಗೆ ಸಹ ಬಳಸಿಕೊಳ್ಳಬಹುದು. ಹಾಗೂ ಶಿಕ್ಷಕರೂ ಸಹ ಮಕ್ಕಳಿಗೆ ಹೋಮ್ವರ್ಕ್ ಕೊಡಲು, ಓರಲ್ ಟೆಸ್ಟ್ಗಳಿಗೆ ಹಾಗೂ ಇಂಟರ್ನಲ್ ಅಸೆಸ್ಮೆಂಟ್ಗೂ ಸಹ ಬಳಸಿಕೊಳ್ಳಬಹುದು. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸಲು ಮಕ್ಕಳ ಬಿಡುವಿನ ಸಮಯದಲ್ಲಿ ಈ ವಿಡಿಯೋಗಳನ್ನು ತೋರಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.